ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೆ ಜೀವ ಬೆದರಿಕೆ ಹಾಗೂ ಕುಟುಂಬವನ್ನ ಅಶ್ಲೀಲ ಪದಗಳಿಂದ ನಿಂದಿಸಿರುವುದನ್ನ ಖಂಡಿಸಿ ನಾಗರಿಕ ಹೋರಾಟ ಸಮಿತಿ, ಬ್ಲಾಕ್ ಕಾಂಗ್ರೆಸ್ ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಕೊತ್ತಲ ಬಸವೇಶ್ವರ ದೇವಾಲಯದಿಂದ ಬಸವೇಶ್ವರ ವೃತ್ತದವರೆಗೆ ಕಾಲ್ನಡಿಗೆಯ ಮೂಲಕ ಪ್ರತಿಭಟಿಸಿ ಬಸವೇಶ್ವರ ವೃತ್ತದಲ್ಲಿ ಸಂಚಾರ ಬಂದಗೊಳಿಸಿ ತಹಸೀಲ್ದಾರ್ ಶ್ರೀಯಾಂಕ ಧನಶ್ರೀ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಇದೇ ವೇಳೆ ರಾಜ್ಯ ತೋಟಗಾರಿಕೆ ಮಹಾಮಂಡಳಿ ನಿರ್ದೇಶಕ ಬಸವರಾಜ ಪಾಟೀಲ್ ಉಡ್ಗಿ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿ, ಸಚಿವ ಪ್ರಿಯಾಂಕ್ ಖರ್ಗೆ ಬೆಳೆಯುತ್ತಿರುವುದು ಅವರ ಮೇಲೆ ವೈಯಕ್ತಿಕ ದ್ವೇಷ ಬೆಳವಣಿಗೆ ಸಹಿಸದ ಆರ್ಎಸ್ಎಸ್ನವರು ಬಿಜೆಪಿಯವರು ವಿನಾಕಾರಣ ಆರೋಪಿಸುತ್ತಿದ್ದಾರೆ. ಸರ್ವರಿಗೆ ಒಳ್ಳೆಯದು ಬಯಸುವ ಖರ್ಗೆ ಅವರು ಸಾರ್ವಜನಿಕ ಸ್ಥಳಗಳಲ್ಲಿ ಕೋಮು ಭಾವನೆ ಸೃಷ್ಟಿಯಾಗಬಾರದೆಂದು ಎನ್ನುವ ಕಾರಣಕ್ಕೆ ಸರ್ಕಾರಿ ಸ್ಥಳಗಳಲ್ಲಿ ಆರ್ಎಸ್ಎಸ್ ಚಟುವಟಿಕೆ ನಿಯಂತ್ರಿಸುವಂತೆ ಮುಖ್ಯಮಂತ್ರಿಗಳು ಪತ್ರ ಬರೆದಿದ್ದಾರೆ. ಇದರಿಂದ ಭಯಗೊಂಡು ಆರ್ಎಸ್ಎಸ್ನವರು ಖರ್ಗೆಗೆ ಕರೆ ಮಾಡಿ ಬೆದರಿಕೆ ಹಾಕಿದ್ದಾರೆ. ಇದು ಖಂಡನೀಯವಾದದ್ದು. ಇಂಥವರನ್ನ ನಿಯಂತ್ರಿಸುವ ಕೆಲಸ ಆಗಬೇಕಾಗಿದೆ ಅಂತ ಹೇಳಿದ್ರು. ಇನ್ನು ಮುಧೋಳ ಕಾಂಗ್ರೆಸ್ ಎಸ್ಸಿ ಘಟಕ ಅಧ್ಯಕ್ಷ ಜೈಬಿ ಮುಡುಗಿ, ಮಾಜಿ ಕಾಡಾ ಅಧ್ಯಕ್ಷ ಮಹಾಂತಪ್ಪ ಸಂಗಾವಿ ಮಾತನಾಡಿದ್ರು. ಈ ಸಂದರ್ಭದಲ್ಲಿ ಸೇಡಂ ಬ್ಲಾಕ್ ಅಧ್ಯಕ್ಷ ಶಿವಶರಣ ರೆಡ್ಡಿ ಪಾಟೀಲ್, ಮುಧೋಳ್ ಬ್ಲಾಕ್ ಅಧ್ಯಕ್ಷ ರವೀಂದ್ರ ನಂದಿಗಾಂ, ಪುರಸಭೆ ಅಧ್ಯಕ್ಷ ವೀರೇಂದ್ರ ರುದ್ನೂರ್, ರವಿ ಸಾಹು ತಂಬಾಕೈ, ನಾಗರಿಕ ಹೋರಾಟ ಸಮಿತಿ ಅಧ್ಯಕ್ಷ ವಿಲಾಸ್ ಗೌತಮ್, ಮಾರುತಿ ಕೊಡಲಂಗಕರ್, ಜಗನ್ನಾಥ್ ಚಿಂತಂಪಳ್ಳಿ, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷ ಲಲಿತಾ ಯಾಕಾಪೂರ್, ಸತೀಶ್ ಪೂಜಾರಿ, ಅಬ್ದುಲ್ ಗಫೂರ್, ರಾಮಯ್ಯ ಪೂಜಾರಿ, ಪ್ರಶಾಂತ್ ಸೇಡಂಕರ್, ಬಸವರಾಜ ಕಾಳಗಿ ಇನ್ನು ಅನೇಕ ಕಾಂಗ್ರೆಸ್ ಕಾರ್ಯಕರ್ತರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು.
ಪತ್ರ ಬರೆದಿದ್ದರು. ಏನಪ್ಪಾ ಅಂದ್ರೆ, ಈ ದೇಶದಲ್ಲಿ ಕೋಮು ಗಲಭೆಯನ್ನು ಹುಟ್ಟಿಸ್ತಕ್ಕಂಥ, ಮಕ್ಕಳ ಮನಸ್ಸನ್ನು ಕೆಡಿಸ್ತಕ್ಕಂಥ ಒಂದು ಸಂಘಟನೆ ಆರ್ ಎಸ್ ಎಸ್ ಸಂಘಟನೆ. ಶಾಲೆಗಳಲ್ಲಾಗ್ಲಿ ಅಥವಾ ಅನುದಾನಿತ ಶಾಲೆಗಳಾಗಿರ್ಬೋದು, ಸರ್ಕಾರಿ ಸ್ವಾಮ್ಯದ ಸ್ಥಳಗಳಲ್ಲಿ ಈ ತರ ಒಂದು ಒಂದು ತಮ್ಮ ಒಂದು ಬಡಿಗೆ ಹಿಡ್ಕೊಂಡು ಆ ಒಂದು ಸಂಸ್ಕೃತಿ ಇವತ್ತು ಮಕ್ಕಳ ಮೇಲೆ ಪ್ರಭಾವ ಅದು ಆಗ್ಬಾರ್ದು. ನೀವು ಬೇಕಾದ್ರೆ ಬೇರೆ ಸ್ಥಳಗಳಲ್ಲಿ ಮಾಡ್ಕೊಂಡು ನಮ್ದೇ ಆದ ಅಭ್ಯಂತರ, ಅದನ್ನ ತಾವು ಸರ್ಕಾರದ ಪ್ರಕಾರ ಕ್ರಮ ಕೈಗೊಳ್ಕೊಂಡು ಲೆಟರ್ ಬರೆದಿರೋ ಹೊರತು ಬೇರೆ ಉದ್ದೇಶದಿಂದ ಬರೆದಿಲ್ಲ. ಈ ಆರ್ ಎಸ್ ಇವತ್ತಿಂದಲ್ಲ, ಇದು ಸುಮಾರು ಸ್ವತಂತ್ರ ಪೂರ್ವದಲ್ಲಿ ಬ್ರಿಟಿಷರು ಅಂದ್ರು, ಗಾಂಧೀಜಿಗೆ ಹೊಡೆದಂತವ್ರು. ಈಗ ಆರ್ ಎಸ್ ಎಸ್ ಇರ್ತಕ್ಕಂಥ ಗೋಲ್ವಾಲ್ಕರ್ ಅವರೆಲ್ಲ ಅಂದ್ರ ಇಡೀ ದೇಶದಲ್ಲೇ ಕೋಮು ಗಲಭೆಗಳನ್ನ ಇರ್ತಕ್ಕಂಥ ಆರ್ ಎಸ್ ಸಂಘಟನೆ ಮೊದಲಿಂದ ಬಂದಿದ್ದು. ಅದಕ್ಕಾಗಿ ಏನಪ್ಪಾ ಅಂದ್ರೆ, ಅವರು ಕೆಲವು ಇಂತಹ ದುಶ್ಚಟಗಳಿಂದ ಈ ದೇಶದಲ್ಲಿ ಅನಾಹುತ ಆಗ್ಬಾರ್ದು ಆ ನಿಟ್ಟಿನಲ್ಲಿ ಹೇಳಿದ್ದಾರೆ ಹೊರತು ಬೇರೆ ಉದ್ದೇಶ ಇಲ್ಲ. ಅದನ್ನ ಅರ್ಥ ಒಬ್ಬ ಯಾರೋ ಒಬ್ಬ ಆರ್ ಎಸ್ ಎಸ್ ಮನುಷ್ಯ ಮೊನ್ನೆ ಅವನು ಮಹಾರಾಷ್ಟ್ರದಲ್ಲಿ ಇವತ್ತು ಅರೆಸ್ಟ್ ಆಗಿದ್ದಾನ. ಅವನು ಮಾನ್ಯ ಖರ್ಗೆಜಿ ಅವರಿಗೆ ಇವತ್ತೇನಪ್ಪ ಅಂದ್ರೆ ಪ್ರಿಯಾಂಕ್ ಖರ್ಗೆ ಅವರಿಗೆ, ಜಿಲ್ಲಾ ಉಸ್ತುವಾರಿ ಮಂತ್ರಿ ಖರ್ಗೆ ಅವರು ಅಂದ್ರೆ ಎ ಎಸ್ ಅಧ್ಯಕ್ಷರಾದ ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರ ಪುತ್ರವರಿಗೆ ಅವನು ಅವನ ಒಂದು ಶಬ್ದ ಕೆಲವು ಪತ್ರಿಕೆದವರು ಮಾಧ್ಯಮದ ಮಿತ್ರರು ಕೇಳಿರ್ಬೋದು. ಅವ ಆಡಿದಂತ ಮಾತುಗಳನ್ನ ಇವತ್ತ ಎಲ್ಲರಿಗೂ ಒಂದೇ, ಹೆಣ್ಮಕ್ಳು ಅಂದ್ರೆ ತಂಗಿ ಇರ್ಬೋದು, ತಾಯಿ ಇರ್ಬೋದು, ಸಹೋದರರು ಎಲ್ಲ ಇರ್ಬೋದು. ಆದ್ರೆ ಆರ್ ಎಸ್ ನಲ್ಲಿ ಇರ್ತಕ್ಕಂತ ಇಂತಹ ಒಂದು ಸಂಸ್ಕೃತಿ ಕಲಿಸ್ತೀರಾ ಅಥವಾ ಒಳ್ಳೆ ಸಂಸ್ಕೃತಿ ಕಲಿಸ್ತೀರಾ ಅಂತ ಅವ್ರು ಮಾತಾಡಿದ್ದಾರೆ ಹೊರತು ಏನಿಲ್ಲ. ಅದ್ರ ಬಗ್ಗೆ ಏನು ಬೇರೆ ಮಾತಾಡ್ಬೇಕಾದ್ರೆ ನಾವ್ ಯಾರನ್ನ ಇವತ್ತು ದಲಿತ ಸಂಘಟನೆಗಳು ಎಲ್ಲಾ ಇವತ್ತು ಹೋರಾಟಗಾರರು ಎಲ್ಲಾ ಇವತ್ತು ಏನಪ್ಪಾ ಅಂದ್ರ ಅಭಿಮಾನಿಗಳು ಏನಪ್ಪಾ ಅಂದ್ರೆ ಎತ್ತೆ ಎಚ್ಚೆತ್ತೆತ್ತರೆ ಅವ್ರು ಎಲ್ಲಿರ್ತಾರೆ ಅದಕ್ಕೂ ಅರ್ಥಲ್ಲ. ಆದ್ರೆ ನಮ್ಮ ಸಂಸ್ಕೃತಿ ಅದಿಲ್ಲ. ಕಾಂಗ್ರೆಸ್ ಸಂಸ್ಕೃತಿ ಆಗಿರ್ಬೋದು, ಇವತ್ತು ಮಾನ್ಯ ಶರಣ್ ಪ್ರಕಾಶ್ ಪಾಟೀಲ್ ಆಗಿರ್ಬೋದು, ಖರ್ಗೆ ಸರ್ ಇರ್ಬೋದು, ಸಿ ಎಂ ಇರ್ಬೋದು, ಯಾರೇ ಇರ್ಬೋದು, ಇವತ್ತು ನಮ್ಮ ಸಂಸ್ಕೃತಿ ಏನಪ್ಪಾ ಅಂತಂದ್ರೆ ಒಳ್ಳೆಯ ಸಂಸ್ಕೃತಿ ಅಂತ ಇರ್ತಕ್ಕಂಥ ನಮ್ಮ ಒಂದು ಈ ನಮ್ಮ ರಾಜ್ಯ ಮತ್ತು ನಮ್ಮ ರಾಷ್ಟ್ರ ಇದೆ. ಆದ್ರೆ ಆರ್ ಎಸ್ ನವರು ಇಂಥವೆಲ್ಲ ಕೆಟ್ಟ ಬೀಜಗಳನ್ನ ಬಿತ್ತಿಸಿ ಇದು ಇಡೀ ದೇಶದಲ್ಲಿ ಕೋಮುಗಲಭೆ ಮಾಡ್ತಕ್ಕಂಥ ಅದನ್ನ ನಾವು ಇವತ್ತು ವಿರೋಧ ಮಾಡ್ತೀವಿ. ಅದಕ್ಕಾಗಿ ಏನಪ್ಪಾ ಅಂದ್ರೆ ಇವತ್ತು ನಾವು ಖಂಡನೆ ಮಾಡ್ತೀವಿ. ಒಬ್ಬನೇ ಅರೆಸ್ಟ್ ಮಾಡಿದಾರೆ, ಒಬ್ಬ ಅಲ್ಲ, ಇನ್ನ ಅವ್ರ ಜೊತೆ ಸುಮಾರು ಸುಮಾರು ಹತ್ತು ಹದಿನೈದು ಜನ ಇವತ್ತೇನಪ್ಪ ಅಂದ್ರ ಅವ್ಯಾಚ ಶಬ್ದಗಳಿಂದ ಇವತ್ತ ನಿಂದಿಸಿದ್ದಾರೆ ಮಾನ್ಯ ನಮ್ಮ ಪ್ರಿಯಾಂಕ್ ಖರ್ಗೆ ಅವರಿಗೆ. ಅದೆಲ್ಲ ಬೇರೆ ವಿಷಯದಲ್ಲೂ ಸಹ ಇವತ್ತೇನಪ್ಪ ಅಂದ್ರೆ ಆರ್ ಎಸ್ ಅವರು ಯಾವಾಗಲೂ ಪ್ರತಿಯೊಂದಕ್ಕೂ ಏನಪ್ಪ ಅಂದ್ರ ಇವತ್ತು ಹಿಂದೂ ಮುಸ್ಲಿಂ ಅಂತ ಒಂದು ಇವತ್ತು ಕೋಮು ಗಲಭೆ ಇರ್ತಕ್ಕಂಥ ಅದನ್ನ ಬ್ಯಾನ್ ಮಾಡಬೇಕು ಅಂತ ಹೇಳಿ ಇವತ್ತು ರಾಷ್ಟ್ರಪತಿಗೆ ನಾವು ಮನವಿ ಮಾಡ್ಕೊತೀವಿ. ಈಗನಪ್ಪ ಅಂದ್ರ ಇಲ್ಲಿ ಎಲ್ಲಾ ನಮ್ಮ ಇವತ್ತು ಸಂಘಟನೆಗಳು ಬಹಳ ತಮ್ಮ ಒಂದು ಉತ್ಸಾಹದಿಂದ ಇವತ್ತು ಬಂದು ಎಲ್ಲರೂ ಪಾಲ್ಗೊಂಡು ಈ ಒಂದು ಪ್ರತಿಭಟನೆಯಲ್ಲಿ ತಾವು ಪಾಲ್ಗೊಂಡಿದ್ದೀರಿ. ಅದಕ್ಕೆ ನಾನು ನಮ್ಮ ತಾಲೂಕಾ ಬ್ಲಾಕ್ ಅಧ್ಯಕ್ಷರ ಪರವಾಗಿ ಮತ್ತು ನಮ್ಮ ಹಿರಿಯರ ಪರವಾಗಿ ಮತ್ತು ನಮ್ಮ ಪರವಾಗಿ ತಮ್ಮೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಈಗ ಮುಂದೆ ನಮ್ಮ ಹಿರಿಯರಾದಂತ ಆ.
ಕಾರಣ ಏನಪ್ಪಾ ಅಂತಂದ್ರೆ ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆ ಸಾಹೇಬರು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ಸಚಿವರು, ಅವ್ರು ಹೇಳಿರ್ತಕ್ಕಂಥದ್ದಿಷ್ಟೇ, ಸರ್ಕಾರಿ ಸ್ವಾಮ್ಯಕ್ಕೆ ಬರ್ತಕ್ಕಂಥ ಜಮೀನಾಗ್ಲಿ, ಸರ್ಕಾರಿ ಶಾಲೆಗಳಾಗ್ಲಿ, ಅಥವಾ ಸರ್ಕಾರದಿಂದ ಅನುದಾನ ಪಡೆದಿರ್ತಕ್ಕಂಥ ಯಾವುದೇ ಇಲಾಖೆಗಳಾಗ್ಲಿ, ಅಂತಲ್ಲಿ ಏನಪ್ಪಾ ಅಂತಂದ್ರೆ ನೀವು ಯಾವುದೇ ಕಾರ್ಯಚಟುವಟಿಕೆ ಮಾಡಬೇಕಾದ್ರೆ ಅದನ್ನ ತಾವು ಪರ್ಮಿಷನ್ ತಗೋಬೇಕು. ಪರ್ಮಿಷನ್ ಇಲ್ಲಾರ್ದೆ ತಾವು ಏನಪ್ಪಾ ಅಂದ್ರೆ ಯಾವುದೇ ಕಾರಣಕ್ಕೂ ಅಲ್ಲಿ ಯಾವುದೇ ಆದ ಒಂದು ಕಾರ್ಯಚಟುವಟಿಕೆ ನಡೆಸಬಾರ್ದು ಅಂತಕ್ಕಂಥ ಮಾತನ್ನು ಹೇಳಿ ಅವರು ಮುಖ್ಯಮಂತ್ರಿಗಳು ಏನಪ್ಪಾ ಅಂದ್ರೆ ಒಂದು ಪತ್ರ ಬರೀತಾರೆ. ಸರ್ಕಾರಿ ಸ್ವಾಮ್ಯವನ್ನ ಬಿಟ್ಟು ಪ್ರೈವೇಟ್ ಜಾಗದವ್ರು ಬೇಕಾದ್ರೆ ಏನಾದ್ರೂ ಮಾಡ್ಕೊಳ್ಳಿ, ಸರ್ಕಾರದಲ್ಲಿ ಇರ್ತಕ್ಕಂಥ ಮಕ್ಕಳಾಗಿರ್ಬೋದು, ಜನರಾಗಿರ್ಬೋದು, ಅವ್ರು ಬಡವರಾದಾರೆ, ಅವ್ರಿಗೇನಪ್ಪಾ ಅಂದ್ರೆ ಈ ದೇಶದ ಬಗ್ಗೆ ಕೆಟ್ಟ ವಿಚಾರಗಳನ್ನು, ಯಾಕಂದ್ರೆ ಪ್ರಿಯಾಂಕ ಖರ್ಗೆ ಸಾಹೇಬ್ರು ಇಷ್ಟೇ, ಈ ದೇಶಕ್ಕೆ ಬೇಕಾಗಿರ್ತಕ್ಕಂಥದ್ದು ಬುದ್ಧನ ಶಾಂತಿ, ಅಣ್ಣ ಬಸವಣ್ಣನ ಏನಪ್ಪಾ ಅಂದ್ರೆ ತತ್ವ ಸಿದ್ಧಾಂತ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಸಂವಿಧಾನ ಬೇಕು ಅಂತಕ್ಕಂಥ ಮಾತನ್ನ ನಮ್ಮ ಪ್ರಿಯಾಂಕ ಖರ್ಗೆ ಸಾಹೇಬ್ ಹೇಳಿದರು. ಆ ಒಂದು ಹಾದಿಯಲ್ಲಿ ಏನಪ್ಪಾ ಅಂತಂದ್ರೆ ಪ್ರಿಯಾಂಕ ಸಾಹೇಬ್ ಏನಪ್ಪಾ ಅಂದ್ರೆ ಈ ಪತ್ರವನ್ನಪ್ಪ ಮುಖ್ಯಮಂತ್ರಿಗಳು ಬರೆದರು. ಏನು ಕಂಡಂತ ಬಿಜೆಪಿ ನಾಯಕರುಗಳು ಯಾರು ಸಮ ಸಮಾಜ ನಿರ್ಮಾಣ ಆಗ್ಬಾರ್ದು ಅಂತಕ್ಕಂಥ ವಿಚಾರ ಹೇಳ್ತಾರೆ. ಯಾರು ಏನಪ್ಪ ಎಲ್ಲರೂ ಸಮಾನವಾಗಿ ಇರಬಾರ್ದು, ಮೇಲಕ್ಕೆ ಇರಬೇಕು, ಯಾರು ಏನಪ್ಪ ಅಂದ್ರೆ ಒಂದೇ ವೇದಿಕೆಯಲ್ಲಿ ಕಾಣಬಾರ್ದು ಅಂತಕ್ಕಂಥ ಮನಸ್ಫೂರ್ತಿ ಇರ್ತಕ್ಕಂಥ ಮನಸ್ಸುಗಳೇನಪ್ಪ ಅಂದ್ರೆ ಇವತ್ತು ಪ್ರಿಯಾಂಕ ಖರ್ಗೆ ಅವರಿಗೆ ಅವರ ಏನಪ್ಪ ಅಂದ್ರೆ ಕುಟುಂಬ ಕೆಲಸ ಬೇಡ ಏನಪ್ಪ ಅಂದ್ರೆ ವಿಚಾರ ಬಂದಿದ್ದಾರೆ.
ನಾವು ಯೋಚಿಸ್ತೇನೆ, ನೀವು ಮಾತಾಡಿ, ವಿಷಯಕ್ಕೆ ಮಾತಾಡಿ, ವಿಷಯಕ್ಕೆ ತಕ್ಕಂತೆ ಮಾತಾಡಿ. ಅದನ್ನ ಬಿಟ್ಟು ಏನಪ್ಪಾ ಅಂತಂದ್ರೆ ತಾವು ವೈಯಕ್ತಿಕ ನಿಂದನೆ ಮಾಡ್ತಕ್ಕಂಥದ್ದು ಮತ್ತೆ ವೈಯಕ್ತಿಕವಾಗಿ ಏನಪ್ಪಾ ಅಂದ್ರೆ ಹೇಳಿಕೆ ಕೊಡ್ತಕ್ಕಂಥದ್ದು ಇದು ಸಂವಿಧಾನ ವಿರೋಧಿ ಕೆಲಸ ಅಂತಕ್ಕಂಥ ಮಾತನ್ನ ನಾವು ಇವತ್ತಿನ ಪ್ರತಿಭಟನೆ ಮಾಡ್ತಕ್ಕಂಥ ಉದ್ದೇಶ ಆಗಿದೆ.
Sharanappa Eli, S S V T V news, Sedam.